Hi everyone, Ashna family vlogs ಅಂದು ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಈಗ ನೋಡಿರಿ ಫ್ರೆಂಡ್ಸ್, ನಾನು ಬ್ರೇಕ್ಫಾಸ್ಟಿಗೆ ಚಟ್ನಿ ಮಾಡಿದ್ದೆ. ಅಂದರೆ ಇವತ್ತು ಒಂದು ಡಿಫ್ರೆಂಟಾಗಿ ಚಟ್ನಿ ಮಾಡಿದ್ದೆ, ಅಂದರೆ ಶೇರ್ ಮಾಡೋದಾಗಲಿಲ್ಲ ಅರ್ಜೆಂಟಾಗಿ, ಹಾಗಾಗಿ ನಾನು ಈಗ ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ. ಈಗ ನೋಡಿ ಫ್ರೆಂಡ್ಸ್, ಇದು ಬ್ಯಾಟ್ರ್ ನಿನ್ನೆ ಮಾಡಿದ್ದು, ನಾನು ಬ್ಲಾಗ್ನಲ್ಲಿ ತೋರಿಸಿದ್ದಲ್ಲ, ಪಡ್ ಮಾಡಿದ್ದಲ್ಲ, ಅದರದ್ದು ಸ್ವಲ್ಪ ಬ್ಯಾಟ್ರ್ ನಾನು ಇಟ್ಟಿದ್ದೆ. ಹಾಗಾಗಿ ಈಗ ಮಕ್ಕಳಿಗೆ ಸೆಟ್ ದೋಸೆ ಮಾಡಿಕೊಡ್ತಾ ಇದ್ದೀನಿ. ಬ್ರೇಕ್ಫಾಸ್ಟಿಗೆ ಆಯಿತು, ಮತ್ತು ಲಂಚ್ಗೆ ಆಯಿತು, ಟಿಫಿನ್ಗೆ ಇದೇ ಕೊಡ್ತಾಯಿದ್ದೀನಿ. ಈಗ ನೋಡಿರಿ ಫ್ರೆಂಡ್ಸ್, ಇದು ಬೆಳ್ಳುಳ್ಳಿ ಇರ್ತಲ್ಲ, ಇದು ನಾನು ಆನಿಯನ್ ಹಾಕಿ ಮಾಡ್ತಿದ್ದೆ, ಹಚ್ಚಿ ಮಾಡ್ತಿದ್ದೆ. ಅಂದರೆ ಈ ಸರಿ ಆನಿಯನ್ ತಿಕ್ಕಿ ಮಾಡಿಲ್ಲ, ಬೆಳ್ಳುಳ್ಳಿ ತಿಕ್ಕಿ ಮಾಡೀನಿ. ಭಾಳ ಟೇಸ್ಟಿ ಆಗುತ್ತಾ, ಈ ಥರ ನೀವು ಮಾಡಿರಿ, ಒಂಥರ ಡಿಫ್ರೆಂಟ್ ರುಚಿ ಆಗುತ್ತಾ. ಈಗ ನೋಡಿ ಫ್ರೆಂಡ್ಸ್, ಇದು ಸೆಟ್ ದೋಸೆ ರೆಡಿ ಆಗ್ಯಾವ. ಮಕ್ಕಳಿಗೆ ಸ್ವಲ್ಪ ಇಲ್ಲೇ ತಿಂದು ಸ್ವಲ್ಪ ತೊಗೊಂಡು ಹೋಗ್ತಾರಂತೆ. ಹಾಗಾಗಿ ಇವತ್ತು ನಾನು ಸೆಟ್ ದೋಸೆ ಮಾಡೀನಿ, ಅಂದರೆ ಪ್ಲೇನ್ ಸೆಟ್ ದೋಸೆ ಮಾಡೀನಿ. ಇದಕ್ಕೆ ಮತ್ತು ಎಳ್ಳು ಕೊತ್ತಂಬರಿ ಅದು ಹಾಕಿ ಮಾಡ್ತಾರಲ್ಲ, ಕ್ಯಾರೆಟ್ ಅದು ಇದ್ದರೆ ಹಾಕ್ಬೋದು. ಅಂದರೆ ನಾನು ಹಾಕಿಲ್ಲ, ನೀವು ಇದ್ದರೆ ಅದ್ರ ಮೇಲೆ ಹಾಕಿ ಮಾಡ್ಬೋದು ಬ್ಯಾಟ್ರ್ ಮೇಲೆ. ಈಗ ನೋಡಿರಿ ಫ್ರೆಂಡ್ಸ್, ಇದು ಬೆಳ್ಳುಳ್ಳಿ ಇರ್ತಲ್ಲ, ಈ ಥರ ತಿಕ್ಕಬೇಕ್ರಿ ಇದು ತವದ ಮೇಲೆ. ಈ ತಿಕ್ಕಿಂದ ಒಂದು ಹಾಕ್ತಾಯಿದ್ದೀನಿ ನೋಡಿರಿ ಫ್ರೆಂಡ್ಸ್ ಸೆಟ್ ದೋಸೆ. ಎಲ್ಲರಿಗೂ ಇಷ್ಟ ಅದು. ಬ್ರೇಕ್ಫಾಸ್ಟಿಗೆ ಮಾಡಿದ್ದೆಲ್ಲ ಫುಲ್ ತೋರ್ಸೋದಂತೂ ಆಗಿಲ್ಲ, ಎಷ್ಟಾಗುತ್ತಷ್ಟು ಆದಷ್ಟು ತೋರ್ಸೋದು ಟ್ರೈ ಮಾಡೀನಿ. ಮಕ್ಕಳು ಇಷ್ಟು ತಿಂದು ಉಳಿಸ್ಬಿಟ್ಟಿದ್ರು. ಹಾಗಾಗಿ ಈಗ ನೋಡಿ ಫ್ರೆಂಡ್ಸ್, ಈಗ ನಾನು ಟಿಫಿನ್ಗೆ ಆರೆಂಜ್ ಕೊಡ್ತಾಯಿದ್ದೀನಿ. ಸಿಪ್ಪೆ ಎಲ್ಲ ತೆಗೆದು ಇಟ್ಟೀನಿ. ಒಂದು ಈಗೀಗ ಒಂದು ಮಗಳಿಗೊಂದು ಮಗನಿಗೊಂದು ರೀ ಟಿಫಿನ್ ರೆಡಿ ಆಯಿತು. ಟಿಫಿನ್ ಪ್ಯಾಕ್ ಮಾಡ್ತಾಯಿದ್ದೀನಿ. ಈಗ ಮಕ್ಕಳು ಸ್ಕೂಲ್ಗೆ ಹೋದರು. ಈಗ ನಾನು ಅವಲಕ್ಕಿ ಮಾಡ್ತಾಯಿದ್ದೀನಿ. ಅಂದರೆ ಸ್ವಲ್ಪ ಸೆಟ್ ದೋಸೆ ಮಾಡಿದ್ದೆಲ್ಲ ಬ್ಯಾಟ್ರ್ ಅಷ್ಟೇ ಇತ್ತು. ಹಾಗಾಗಿ ಈಗ ಹಸ್ಬೆಂಡ್ಗೆ ಅವಲಕ್ಕಿ ಮಾಡ್ತಾಯಿದ್ದೀನಿ. ನಮಗೂ ಆಯಿತು ಅವ್ರಿಗೂ ಆಯಿತು ಅಂಥೇಳಿ ಈಗ ನಾನು ಅವಲಕ್ಕಿ ಮತ್ತು ಚಹಾ ನೋಡಿರಿ ಫ್ರೆಂಡ್ಸ್, ಬೆಳಗ್ಗೆ ನಮಗೆ ಚಹಾ ಬೇಕು, ಇಲ್ಲಾಂದರೆ ಒಂಥರ ಆಗುತ್ತೆ ರೀ, ಎದ್ದ ಕೂಡಲೇ ಚಹಾ ರೀ. ಈಗ ಸ್ವಲ್ಪ ಪೀನಟ್ಸ್ಗೆ ಸ್ವಲ್ಪ ಇದು ಈ ಥರ ಸಿಪ್ಪೆ ಎಲ್ಲ ತೆಗಿಬೇಕು. ಅಂದರೆ ಇದು ಹುರಿದಿದ್ದೇ ಶೇಂಗಾ, ಇದು ಬಿಜಾಪುರದಲ್ಲಿ ಫೇಮಸ್ ಶೇಂಗಾ. ಈಗ ನೋಡಿ ಫ್ರೆಂಡ್ಸ್, ಇದಕ್ಕೆ ಎಲ್ಲ ಆಯಿಲ್ ಹಾಕೀನಿ, ಸಾಸಿವೆ, ಜೀರಿಗೆ, ಹಸಿಮೆಣ್ಸಿನ್ಕಾಯಿ, ಪೀನಟ್ಸು ಮತ್ತು ಈರುಳ್ಳಿ ಹಾಕಿ ಉಳ್ಳಾಗಡ್ಡಿ ಹಾಕಿ ನೋಡಿರಿ ಫ್ರೆಂಡ್ಸ್, ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇದು ಭಾಳ ಟೇಸ್ಟಿಯಾಗಿ ಆಗುತ್ತೆ. ಮೊದಲೇ ನಾನು ಈ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡೀನಿ. ಈಗ ನೋಡಿರಿ ಫ್ರೆಂಡ್ಸ್, ಇದೆಲ್ಲ ಮಿಕ್ಸ್ ಮಾಡೀನಿ. ಕಲರ್ ಅಂತೂ ಸೂಪರಾಗಿ ಕಾಣಿಸ್ತಾ ಇದೆ, ಸ್ಮೆಲ್ಲನ್ನು ಮಸ್ತ್ ಬರ್ತಾ ಇದೆ. ಈಗ ಅರಿಶಿನ ಮತ್ತು ಕರಿಬೇವು ಹಾಕೀನಿ. ಒಂದು ಲಿಂಬೆಹಣ್ಣು ರಸ ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್, ಹುಳಿಗೋಸ್ಕರ. ಇಲ್ಲಾಂದರೆ ನೀವು ಸ್ಕಿಪ್ ಮಾಡ್ಬೋದು, ಹಾಕಿದರೆ ಸ್ವಲ್ಪ ಚೆನ್ನಾಗಾಗುತ್ತೆ. ಹಾಗಾಗಿ ನಾನು ಹಾಕ್ತಾಯಿದ್ದೀನಿ.
ಈಗ ಮಿಕ್ಸ್ ಮಾಡಿಬಿಡೋಣ. ಈಗ ನೋಡಿ ಫ್ರೆಂಡ್ಸ್, ಅವಲಕ್ಕಿ ರೆಡಿಯಾಗಿದೆ. ಕಲರ್ಫುಲ್ಲಾಗಿ ಅವಲಕ್ಕಿ ರೆಡಿ. ಈಗ ಪ್ಲೇಟಿಗೆ ಹಾಕ್ಕೊಡೋದು. ಹಸ್ಬೆಂಡ್ ವೇಟ್ ಮಾಡ್ತಾಯಿದ್ದಾರ ಅವಲಕ್ಕಿಗೆ. ಜಿಮ್ಮಿ ಜಿಮ್ಮಿ ಇಲ್ಲೇ ಹೊರಗೆ ಕುಂತಾಳ. ಏ ಕಿಟ್ಟಿ, ಕಿಟ್ಟಿ. ಈಗ ನಾನು ಕಿಚನ್ಗೆ ಬಂದೀನಿ. ಲಂಚ್ ಮಧ್ಯಾಹ್ನ ಊಟದ್ದು ಪ್ರಿಪೇರ್ ಮಾಡ್ತಾಯಿದ್ದೀನಿ ಲಂಚಿಗೆ. ಇದು ಫ್ರಿಜ್ನಲ್ಲಿಟ್ಟಿದ್ದೆ. ಇದು egg ಸ್ವಲ್ಪ ವಾಶ್ ಮಾಡ್ಕೋಬೇಕು. ಮಾಡ್ಕೊಂಡಿಂದ ಇದಕ್ಕೆ ಬಾಯ್ಲ್ ಮಾಡ್ಕೊಂಬಿಡ್ತೀನಿ. ಎಲ್ಲ ವಾಶ್ ಮಾಡಿ ನಾನು ನೀರೊಳಗೆ ಹಾಕ್ತೀನಿ, ಇಲ್ಲಾಂದರೆ ಒಂಥರ ಆಗುತ್ತೆ ನನಗೆ. ಹಾಗಾಗಿ ಈ ಥರ ಮಾಡ್ಕೋಬೇಕು ನೋಡಿ ಫ್ರೆಂಡ್ಸ್. ಗಲೀಜದು ಇರ್ತೈತೆ egg ಮೇಲೆ, ಹಾಗಾಗಿ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು egg. ಇದಕ್ಕೆ ಸ್ವಲ್ಪ ಒಂದು ಚಮಚದಷ್ಟು ಸಾಲ್ಟ್ ಹಾಕ್ತೀನಿ. ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೊಂಡಿನಿ ನಾನು. ಈಗ ಸ್ಟವ್ ಹಚ್ಚಿ egg ಇಟ್ಬಿಡ್ತೀನಿ ರೀ ಫ್ರೆಂಡ್ಸ್. ನಾನು ಈಗ egg ಸಾರು ಮಾಡ್ತಾಯಿದ್ದೀನಿ. ಇದಕ್ಕೆ ಅವರೆಕಾಳು ಹಾಕಿ ಮಾಡ್ತೀನಿ. ಇದು Bangalore Style Avarekalu Egg masala curry ಮಾಡ್ತಾಯಿದ್ದೀನಿ. ಭಾಳ ಟೇಸ್ಟಿ ಆಗುತ್ತಾ. ಅದು ನಿಮ್ಗೆ ಇಷ್ಟ ಆದರೆ ಟ್ರೈ ಮಾಡಿರಿ. ಈಗ ನಾನು ಇದಕ್ಕೆ ಕುಷ್ಕ ಮಾಡ್ತಾಯಿದ್ದೀನಿ ಅದ್ರ ಜೊತೆ ತಿನ್ನೋಕಂಥೇಳಿ. ಈಗ ನೋಡಿ ಫ್ರೆಂಡ್ಸ್, ಎಲ್ಲ ಮಸಾಲೆ ಹಾಕ್ಬಿಟ್ಟಿನಿ. ಅಂದರೆ ಪ್ಲೇನ್ ಮಾಡ್ತಾಯಿದ್ದೀನಿ ನಾನು ಕುಷ್ಕ. ಈಗ ಒಂದು ಲಿಂಬೆಹಣ್ಣು ರಸ ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಬೀಜ ಇದ್ರ ಚಮಚ ಈ ಥರ ಇಟ್ಟು ಬೀಜ ಎಲ್ಲ ತೆಗ್ದೀನಿ. ಅಂದರೆ ಜಲ್ದಿ ಇದ್ದರೆ ಇದೇ ಥರ ಮಾಡ್ತೀನಿ ನಾನು. ಈಗ ಒಂದು ಜಾರ್ ತೊಗೊಂಡಿನಿ. ಈಗ ಇದ್ರ ಮಸಾಲೆ ಮಾಡ್ಕೋಬೇಕು egg ಸಾರು ಮಾಡೋಕೆ. ಈಗ ನೋಡಿರಿ ಫ್ರೆಂಡ್ಸ್, ಕೊಬ್ಬರಿ ಹಾಕೀನಿ. ಟೊಮ್ಯಾಟೊ ನೋಡಿರಿ ಫ್ರೆಂಡ್ಸ್, ಒಂದು 4 ತೊಗೊಂಡಿನಿ ದೊಡ್ಡದಾಗಿ, ಇದು ಕಟ್ ಮಾಡ್ಕೊಂಡಿನಿ. ಹಾಕಿ ಇದಕ್ಕೆ ನೀರು ಹಾಕಬಾರ್ದು, ಹಾಗೆ ಪೇಸ್ಟ್ ಮಾಡ್ಕೊಂಬಿಡ್ತೀನಿ ಫೈನಾಗಿ. ಈಗ ಮಸಾಲೆ ಎಲ್ಲ ರೆಡಿಯಾಗಿದೆ, egg ಬಾಯ್ಲ್ಡ್ ಆಗಿದೆ, ರೈಸ್ ರೆಡಿ ಆಗ್ತಾಯಿದ್ದಾವೆ. ಈಗ ಆಯಿಲ್ ಬಿಸಿ ಆಗಿದೆ, ಕುಕ್ಕರ್ನಲ್ಲಿ ಮಾಡ್ತಾಯಿದ್ದೀನಿ. ಏಲಕ್ಕಿ ಲವಂಗ ಹಾಕ್ತಾಯಿದ್ದೀನಿ. ಅಂದರೆ ಇದಕ್ಕೆ ಗರಂ ಮಸಾಲ ಹಾಕ್ತಾಯಿಲ್ಲ, ಹಾಗಾಗಿ ಹಾಕ್ತಾಯಿದ್ದೀನಿ. ಬಿಸಿ ಆಯಿತು. ಈಗ ನಾನು 2 ಈರುಳ್ಳಿ ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಉಳ್ಳಾಗಡ್ಡಿ ಫ್ಲೇಮ್ ಹೈ ಮಾಡ್ಕೊಂಡಿನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ.
ಈಗ ನೋಡಿರಿ ಫ್ರೆಂಡ್ಸ್, ಇದು ಅವರೆಕಾಳು. ನಿನ್ನೆ ನಾನು ಎಲ್ಲ ಇದು ಸಿಪ್ಪೆ ಎಲ್ಲ ತೆಗೆದು ಸೋಸಿ ಇಟ್ಟಿದ್ದೆ ಫ್ರಿಜ್ನಲ್ಲಿ. ಈಗ ಇದಕ್ಕೆ ಕ್ಲೀನಾಗಿ ವಾಶ್ ಮಾಡ್ಕೊತೀನಿ. ಇದು egg ಸಾರಿಗೆ ಇದು ಹಾಕಿ ಮಾಡಿದರೆ ಭಾಳ ಟೇಸ್ಟಿ ಆಗುತ್ತಾ. ಅಂದರೆ ಬ್ಯಾಂಗ್ಳೂರಿನಲ್ಲಿ ಜಾಸ್ತಿ ಅವರೆಕಾಳು ಹಾಕಿನ egg ಮಸಾಲ ಆಗಲಿ, ಮಟನ್ ಆಗಲಿ, ಚಿಕನ್ ಆಗಲಿ ಇದೇ ಥರ ಮಾಡ್ತಾರೆ. ಇದು ಭಾಳ ಟೇಸ್ಟಿ ಆಗುತ್ತೆ ಅಂಥೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾಯಿದ್ದೀನಿ. ರೈಸ್ ರೆಡಿ ಆಗ್ಯಾವ.
ಈಗ ನೋಡಿ ಫ್ರೆಂಡ್ಸ್, ಇದು ನಾನು ಬಲ್ಲರ್ ಅಂತ ಹೇಳ್ತಾರೆ ಇದಕ್ಕೆ ಹಾಕ್ತಾ ಇದ್ದೀನಿ.
ಈಗ ನೋಡಿ ಫ್ರೆಂಡ್ಸ್, ಈಗ ಅವರೆಕಾಳು.
ಇದು ಬ್ಯಾಂಗ್ಳೂರ್ ಸ್ಟೈಲ್ egg ಮಸಾಲ ಮಾಡ್ತಾ ಇದ್ದೀನಿ, ಭಾಳ ಟೇಸ್ಟಿ ಆಗುತ್ತಾ. ಈಗ ನೋಡಿ ಫ್ರೆಂಡ್ಸ್, ಇದು ಚೆನ್ನಾಗಿ ಇದು ಮಿಕ್ಸ್ ಮಾಡ್ಕೋಬೇಕು, ಭಾಳ ಟೇಸ್ಟಿ ಆಗುತ್ತಾ. ಒಮ್ಮೆ ಟ್ರೈ ಮಾಡಿರಿ. ಇದು ಸಿಗ್ತಾವೇನಿಲ್ಲ ಗೊತ್ತಿಲ್ಲ. ಇದು ನಮ್ಮ ಮಮ್ಮಿ ಕಳಿಸಿದ್ರು, ಹೊಸಪೇಟ್ಲಿಂದ ತಂದಿದ್ರಲ್ಲ, ಹಾಗಾಗಿ ಅಲ್ಲಿಂದ ನನಗೆ ಕಳಿಸಿದ್ರು. ಜಾಸ್ತಿ ಅಲ್ಲೇ ಸಿಗುತ್ತಿದು, ಅಂದರೆ ನಮ್ಮ ಬಿಜಾಪುರ್ನಲ್ಲಿ ಕಡಿಮೆ, ಜಾಸ್ತಿ ಅಷ್ಟು ಸಿಗಂಗಿಲ್ಲ. ಹಾಗಾಗಿ ಅಲ್ಲಿಂದ ಕಳಿಸಿದ್ರು. ನಮ್ಮ ತಮ್ಮ ಬಂದಿದ್ರಲ್ಲ, ಅವ್ರು ತೊಗೊಂಬಂದಿದ್ರು. ಇದು ಬಲ್ಲರ್ ಅಂತ ಹೇಳ್ತೀವಿ ಇದಕ್ಕೆ. ಏನು ಅವರೆಕಾಳು ಪಲ್ಯ, ಅವರೆಕಾಳು ಏನೋ ಅಂತ ನನಗೂ ಅಷ್ಟು ಗೊತ್ತಿಲ್ಲ. ಈಗ ನೋಡಿ ಫ್ರೆಂಡ್ಸ್, ಸ್ವಲ್ಪ ಇದು ಕುಕ್ ಆಗಲಿ. ಈಗ ಪೇಸ್ಟ್ ಮಾಡ್ಕೊಂಡಿನಿ, ಕೊಬ್ಬರಿ ಟೊಮ್ಯಾಟೊ ಹಾಕಿ ಚೆನ್ನಾಗಿ ಸ್ವಲ್ಪ ಇದು ಫ್ರೈ ಮಾಡ್ಕೋಬೇಕು ಒಂದು 2 ನಿಮಿಷ, ಅಂದರೆ ಟೇಸ್ಟಿ ಆಗುತ್ತಾ. ಈಗ ನೋಡಿರಿ, ಫ್ಲೇಮ್ ಸ್ವಲ್ಪ ಹೈ ಇಡ್ತೀನಿ. ಸ್ಮೆಲ್ ಮಸ್ತ್ ಬರ್ತಾಯಿದೆ. ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದು. ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಹಸಿ ಇರ್ತಾವ. ಅಂದರೆ ನಾವು ಲೀಡ್ ಹಚ್ಬಿಡ್ತೀವಲ್ಲ, ಕುಕ್ಕರ್ನಲ್ಲಿ ಮಾಡ್ತಾಯಿದ್ದೆ ನಾನು. ಲೀಡ್ ಹಚ್ಚಿದ್ರೆ ಸ್ವಲ್ಪ ಹಾಗೆ ಹಸಿ ಇರ್ತಾವೆ, ಹಂಗಾಗಿ ಸ್ವಲ್ಪ ಹಸಿ ಸ್ಮೆಲ್ ಹೋಗ್ಬೇಕು ಇದಕ್ಕೆ. ಈಗ ನೋಡಿರಿ ಫ್ರೆಂಡ್ಸ್, ಎಲ್ಲ ಸ್ವಲ್ಪ ಕುಕ್ ಆಗಲಿ. ಅಲ್ಲಿವರೆಗೂ ನಾನು ಇದು ಎಲ್ಲ ಸಿಪ್ಪೆ ಎಲ್ಲ ತೆಗ್ದುಕೊಂಡ್ಬಿಡ್ತೀನಿ. ಈಗ ನೋಡಿ ಫ್ರೆಂಡ್ಸ್, ಇದು ಕುಕ್ ಆಗಿದೆ. ಈಗ ಮಸಾಲೆ ಎಲ್ಲ ಇದ್ರೊಳಗೆ ಹಾಕಿ ಇನ್ನು ಎಷ್ಟು ಉಳಿದಿದ್ದೆ ನೀರು ಹಾಕಿ ಹಾಕ್ತೀನಿ. ಈಗ ಇದಕ್ಕೆ ಮಸಾಲೆ ನೋಡಿರಿ ಫ್ರೆಂಡ್ಸ್, ಇದಕ್ಕೆ ಧನಿಯಾ ಮಸಾಲ, ಉಪ್ಪು, ಚಿಲ್ಲಿ ಪೌಡ್ರ್, ಕೊರಿಯಾಂಡರ್ ಪೌಡ್ರ್ ತೊಗೊಂಡಿದ್ದೀನಿ ನೋಡಿರಿ ಫ್ರೆಂಡ್ಸ್. ಇಷ್ಟು ಅರಿಶಿನ ಪುಡಿ, ಕೊರಿಯಾಂಡರ್, ಚಿಲ್ಲಿ ಪೌಡ್ರ್, ಸಾಲ್ಟ್, ಅರಿಶಿನ ಇಷ್ಟೆಲ್ಲ ಹಾಕ್ತೀನಿ. ಈಗ ಇದು ನೋಡಿ ಫ್ರೆಂಡ್ಸ್, ಇದಕ್ಕೆ ಹಾಕೋಣ. ಹಾಕಿ ಚೆನ್ನಾಗಿ ಇದಕ್ಕೆ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಆಯಿಲ್ ಬಿಟ್ಕೊಂಡ್ಬಿಡ್ಬೇಕು, ಆವಾಗಲೇ ಇದು ಕುಕ್ ಆಗುತ್ತೆ ಅಂತ ಹೇಳಿ ಅರ್ಥ. ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಡೋಣ. ಇದೇ ಪಾಯಿಂಟಿಗೆ ಸ್ವಲ್ಪ ನೀರು ಹಾಕಬೇಕು. ಈಗ ಗಟ್ಟಿ ಆಗಿತ್ತಿದು, ಸ್ವಲ್ಪ ನೀರು ಹಾಕ್ತೀನಿ ನೋಡಿರಿ ಫ್ರೆಂಡ್ಸ್. ಈ ಜಾರ್ಗೆ ಸ್ವಲ್ಪ ನೀರು ಹಾಕ್ಕೊಂಡಿನಿ. ಇದು ಮಸಾಲೆ ಎಲ್ಲ ನೋಡಿರಿ ಡ್ರೈ ಆಗಿಬಿಟ್ಟಿದೆ. ಈಗ ನೀರು ಹಾಕೋಣ. ನೀವು ಥಿಕ್ ಮಾಡ್ತೀರಂದರೆ ಮಾಡಿರಿ, ಇಲ್ಲಾಂದರೆ ಸ್ವಲ್ಪ ನೀರು ಹಾಕ್ತೀರಂದರೆ ಹಾಕ್ಬೋದು. ಸಾಂಬಾರು ಟೈಪ್ ಮಾಡ್ಕೊಬೋದು ರೀ ಇದು. ನಾನು ಮೀಡಿಯಮ್ ಮಾಡ್ತೀನಿ, ಇನ್ನೂ ಸ್ವಲ್ಪ ಹಾಕಬೇಕು ನೀರು. ಈಗ ನೋಡಿ ಫ್ರೆಂಡ್ಸ್, ಇಷ್ಟಾಗಿದೆ.
ಮತ್ತು ನೆಕ್ಸ್ಟ್ ಏನು ಹಾಕ್ತೀನಿ ತೋರಿಸ್ತೀನಿ.
ಈಗ ಇದು ಭಾಳ ಬಿಸಿ ಇತ್ತು, ಸ್ವಲ್ಪ ನೀರು ಹಾಕಿ ಇಟ್ಟೀನಿ. ಸುನೀತಾ ಅವರು ಕಮೆಂಟ್ ಮಾಡಿದ್ರು ನನ್ಗೆ, ಈ egg ಸುಲಿತೀವಲ್ಲ ಅವಾಗ egg ಪೂರಾ ಮುರಿದು ಬಿಡ್ತಿದ್ರಿ ಅಕ್ಕ, ಹೆಂಗೆ ಮುರಿಬೇಕು, ಇದು ಹೆಂಗೆ ತೆಗಿಬೇಕು ಸಿಪ್ಪೆ ಅಂತ ಹೇಳಿದ್ರಿ. ಹಾಗಾಗಿ ಈಗ ನೋಡಿರಿ ಫ್ರೆಂಡ್ಸ್, ಇಷ್ಟಿಷ್ಟು ಸ್ವಲ್ಪ ಮಾಡಿ ಹಿಂಗೆ ಮಾಡ್ಬೇಕ್ರಿ. ಮಾಡಿದರೆ ಮಸ್ತಾಗಿ ಸಿಪ್ಪೆ ತಾನೇ ಬಂದ್ಬಿಡುತ್ತೆ ರೀ. ನೋಡ್ಬೋದು ನೀವು, ಈ ಥರ ಮಾಡಿರಿ. ನೋಡಿರಿ ಫ್ರೆಂಡ್ಸ್, ತೋರಿಸ್ತೀನಿ ನಿಮಗೆ ಪೂರಾನೇ, ಸ್ಕಿಪ್ ಮಾಡಲ್ಲ ಒಟ್ಟ, ಹಾಗೆ ತೋರಿಸ್ತೀನಿ ನಿಮಗೆ. ಅಂದರೆ ಒಂದು ಕೈಯಲ್ಲಿ ಮೊಬೈಲ್ ಇದೆ, ಹಾಗಾಗಿ ಸ್ವಲ್ಪ ತೋರಿಸೋದು ಕಷ್ಟ. ನೋಡಿರಿ ಫ್ರೆಂಡ್ಸ್, ಎಷ್ಟು ಮಸ್ತ್ ಬಂದಿದಲ್ಲ. ನೀವು ಇದೇ ಥರ ಮಾಡಿರಿ. ಈಗ ಎಗ್ಗೆ ಈ ಥರ ಕಟ್ ಹಾಕ್ಕೊಂಡು ನಾನು ಈಗ ಇದ್ರೊಳಗೆ ಹಾಕ್ಬಿಡೋಣ ಫ್ರೆಂಡ್ಸ್. ನಾ ಸ್ವಲ್ಪ ನೀರು ಹಾಕ್ಬೇಕು ಇದಕ್ಕೆ. ಕಲರ್ ನೋಡ್ರಿ ಎಷ್ಟು ಚಂದ ಬಂದೈತೆ. ಬ್ಯಾಂಗ್ಳೂರ್ ಸ್ಟೈಲ್ ಬಲ್ಲರ್ ಹಾಕಿ egg ಮಾಡಿದ್ದು ಕರಿ ಅಂತ ಹೇಳ್ರಿ, ಸಾಂಬಾರು ಹೇಳ್ರಿ, ಏನಾರ ಹೇಳ್ರಿ ಫ್ರೆಂಡ್ಸ್. ಇದಕ್ಕೆ ಭಾಳ ಟೇಸ್ಟಿ ಆಗುತ್ತಾ, ಒಮ್ಮೆ ಟ್ರೈ ಮಾಡಿರಿ ನಿಮ್ಮ ಹತ್ರ ಇದು ಸಿಕ್ಕರೆ ಬಲ್ಲರ್. ಇಲ್ಲಾಂದ್ರೆ ನೀವು ಅವರೆಕಾಳು ಇರ್ತಾವಲ್ಲ ಅದನ್ನು ಹಾಕಿ ಮಾಡ್ಬೋದು. ಇದಕ್ಕೆ ಕನ್ನಡದಲ್ಲಿ ಏನಂತಾರೆ ಗೊತ್ತಿಲ್ಲ ನನಗೆ, ನೀವು ಕಮೆಂಟ್ನಾಗ ಹೇಳ್ರಿ ಫ್ರೆಂಡ್ಸ್ ಇದಕ್ಕೆ ಏನಂತಾರ. ನನಗೂ ಅಷ್ಟು, ನಾವು ಅಂತೂ ಇದಕ್ಕೆ ಬಲ್ಲರ್ ಪಲ್ಯ ಅಂತ ಹೇಳ್ತೀವಿ. ಈಗ 1 ಟೀ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಹಾಕೋಣ. ಎಲ್ಲ ಹಾಕಿದ್ದಾಯಿತು. ಚೆನ್ನಾಗಿ ಮಿಕ್ಸ್ ಮಾಡಿ ಲೀಡ್ ಹಚ್ಚಿಬಿಡೋಣ. ಒಂದು 2 ವಿಸಲ್ ತಗೋಬೇಕು, ಜಾಸ್ತಿ ಏನು ಬೇಡ, ಮೊದಲೇ ಇದು ಕುಕ್ ಆಗಿ ಫ್ರೆಂಡ್ಸ್. ಇದಕ್ಕೆ ಲೀಡ್ ಮುಚ್ಚಿಬಿಡೋಣ ರೀ. ಲೀಡ್ ಮುಚ್ಚಿ ಒಂದು 2 ವಿಸಲ್ ತೊಗೊಂಡ್ರೆ ಆಯಿತು. ಫ್ಲೇಮ್ ಹೈ ಇಟ್ಕೋಬೇಕು, ಅಂದರೆ ಜಲ್ದಿ ಆಗುತ್ತೆ. ಇಷ್ಟಾದರೆ ಕೆಲಸ ಆಯಿತು ನೋಡಿರಿ. ಚಪಾತಿ ರಾತ್ರಿಗೆ ನೋಡೋಣ. ಇಷ್ಟಂತೂ ಅಡುಗೆ ಆಯಿತು. ಕುಷ್ಕ ಮತ್ತಿದು egg ಬೀನ್ಸ್ ಹಾಕಿ ಮಾಡಿದ್ದು. ನಿಮಗೋಸ್ಕರ ಬೀನ್ಸ್ ಅಂತ ಹೇಳಕತ್ತೀನಿ. ಬಲ್ಲದ ಪಲ್ಲಿ egg ಮಸಾಲ ಮಾಡೀನಿ ಇವತ್ತು ನಾನು. ಈಗ ವಿಸಲಾಗಲಿ ಸ್ವಲ್ಪ. ಈಗ ಅಡುಗೆ ಮಾಡಿದ್ದು ಇಷ್ಟೆಲ್ಲ ಹಿಂಗೆ ಇದಾವೆ. ಈಗೆಲ್ಲ ಕ್ಲೀನ್ ಮಾಡ್ಕೋಬೇಕು ನಾನು. ಕ್ಲೀನ್ ಮಾಡಿ ಸಿಗ್ತೀನಿ ರೀ ಫ್ರೆಂಡ್ಸ್. ಈಗ ನೋಡಿ ಫ್ರೆಂಡ್ಸ್, ಒಂದು egg ಈ ಥರ ಪೀಸಸ್ ಮಾಡಿ ಇಟ್ಟೀನಿ. ಕಿಟ್ಟಿಗ್ರಿ ಇದು. ಈಗೆಲ್ಲ ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡ್ಕೊಂಡಿನಿ. ಎಲ್ಲ ಕ್ಲೀನ್ ಆಯಿತು. ಹೆಂಗಿತ್ತು ನೋಡಿದ್ರಲ್ಲ ಆಗಲೇ.
ಈಗ ಇದ್ರದ್ದು ಒಂದು ವಿಸಲ್ ಆಯ್ತು ನೋಡ್ರಿ ಫ್ರೆಂಡ್ಸ್.
ಈ ಭಾಂಡೆ ಇಷ್ಟೆಲ್ಲ ಜಮಾ ಆಗ್ಯಾವ, ವಾಶ್ ಮಾಡ್ಕೋಬೇಕು. ಇಷ್ಟು ಅಡುಗೆ ಮಾಡಿದ್ರೆ ಇಷ್ಟು ಜಮಾ ಆಗ್ತಾವ. ಡೈಲಿ ಆಪ ತೊಳೆದು ಹೋದ್ರೆನ ಇಷ್ಟು ಭಾಂಡೆ ಇರ್ತಾವ ನಮ್ದು. ರೈಸ್ ರೆಡಿ ಆಯಿತು. ಸ್ವಲ್ಪ ಆಗಿಂದ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಈಗ ನೀವು ಅಬ್ಸರ್ವ್ ಮಾಡಿರ್ಬೋದು, ನಾವು ಈಗ ರೈಸ್ ಮಾಡಿರ್ತೀವಿ ಅಂದರೆ ಮೇಲೆ ಆಯಿಲ್ ಒಟ್ಟ ಇರಂಗಿಲ್ಲ, ಕೆಳಗೆ ಹೋಗ್ಬಿಟ್ಟಿರ್ತೈತೆ, ಕೆಳಗೆ ಹತ್ಕೊಂಡ್ಬಿಡುತ್ತಾ. ಹಾಗಾಗಿ ಸ್ವಲ್ಪ ನಾವು ಕೆಳಗಲಿಂದ ರೈಸ್ ಮಾಡಿಂದ ಕುಷ್ಕದು ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು ಕೆಳಗಲಿಂದನ. ಅಂದರೆ ಆಯಿಲಿಯಾಗಿ ಮಸ್ತ್ ಆಗುತ್ತೆ. ಒಂದೇ ಒಂದೇ ಚಮಚ ಹಾಕಿ ಮಾಡಿದ್ರೂ ಅಷ್ಟು ಚಲೋ ಆಗ್ತಾವೆ ರೈಸ್. ನೋಡಿರಿ ಫ್ರೆಂಡ್ಸ್, ಈ ಥರ ಆಗ್ಯಾವ. ಈಗ ನಮಾಜ್ ಮಾಡಿ ಎಲ್ಲರೂ ಊಟ ಮಾಡಬೇಕು ನಾವು. ಮಾಶಾಲ್ಲ, ಎಷ್ಟು ಸೂಪರಾಗಿ ಆಗಿದೆ. ಆಯಿತು, ಆಫ್ ಮಾಡಿಬಿಡ್ತೀನಿ. ಎರಡು ಆಯಿತು ವಿಸಲ್.
ವಾವ್, ಎಷ್ಟು ಸೂಪರಾಗಿ egg ಅವರೆಕಾಳು ಕರಿ ರೆಡಿಯಾಗಿದೆ. ಬ್ಯಾಂಗ್ಳೂರ್ ಸ್ಟೈಲ್ ರೀ ಇದು. ಭಾಳ ಅಂದರೆ ಭಾಳ ಟೇಸ್ಟಿ ಆಗುತ್ತಾ ಇದು. ಒಮ್ಮೆ ಟ್ರೈ ಮಾಡಿ ನೋಡಿರಿ ಫ್ರೆಂಡ್ಸ್ ನೀವು. ನೋಡಿದರೆ ಬಾಯಾಗ ನೀರೇ ಬರಕತ್ತಾವ. ಈಗ ನೋಡಿರಿ ಫ್ರೆಂಡ್ಸ್, ಎಷ್ಟು ರುಚಿಯಾದ ಅಡುಗೆ ಇವತ್ತು ತೋರಿಸೀನಿ. ಅಂದರೆ ಇವತ್ತಿನ dailyvlog ನೋಡಿ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಅಂದ್ಕೊಂಡಿನಿ. ನಿಮಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದು ಮರಿಬೇಡ್ರಿ, ಎಲ್ಲರಿಗೂ ಶೇರ್ ಮಾಡಿರಿ ನಿಮ್ಗೆ ಇಷ್ಟ ಆದರೆ. ಓಕೆ, ಟೇಕ್ ಕೇರ್. ಮತ್ತೆ ಸಿಗೋಣ ಇಂಥದೇ ಒಳ್ಳೆ ಬ್ಲಾಗ್ನಲ್ಲಿ. Bye friends.